ಶ್ರೀ ಶೂರ್ಪಾಲಿಯಲ್ಲಿರುವ ಶ್ರೀ ಲಕ್ಷ್ಮೀ ನರಸಿಂಹ ದೇವರ ಪಾದಾರವಿಂದಕ್ಕೆ ಗೋವಿಂದ ಗೋವಿಂದ. ಶ್ರೀ ಲಕ್ಷ್ಮೀ ನರಸಿಂಹಾಯ ನಮಃ. ಶ್ರೀ ಲಕ್ಷ್ಮೀ ನರಸಿಂಹಾಯ ನಮಃ.
ತನ್ನ ಬಳಗದ ತವಸಿರುವವಗೆ ಮಂಗಳಂ ಜಯ ಮಂಗಳಂ. ಕೊರಗಿ ಮುಹೂರ್ತಕ್ಕೆ ಬಂದವಗೆ ಸಕಯ ಹೃದಯನಾಗಿರುವವಗೆ ಮುದದಿಂದಲೇ ಶ್ರೀ ಪದ್ಮಾವತಿಯ ಮದುವೆ ಮಾಡಿಕೊಂಡ ಮದುಮಗಗೆ ಮಂಗಳಂ ಜಯ ಮಂಗಳಂ.
ಹರೇ ಶ್ರೀನಿವಾಸ. ನೀವೆಲ್ಲರೂ ಈಗ ಶೂರ್ಪಾಲಿ ಕ್ಷೇತ್ರದಲ್ಲಿರುವ ಶ್ರೀ ಲಕ್ಷ್ಮೀ ನರಸಿಂಹ ದೇವರ ಸನ್ನಿಧಾನದಲ್ಲಿ ಇದ್ದೀರಿ. ನೀವು ಈಗ ಲಕ್ಷ್ಮೀ ನರಸಿಂಹ ದೇವರ ದರ್ಶನ ಮಾಡಿದ್ರಿ. ಈಗ ಇಲ್ಲಿ ಮುಖ್ಯ ಪ್ರಾಣದೇವರು ಎಷ್ಟು ಮುದ್ದಾಗಿ ಎಷ್ಟು ಚೆನ್ನಾಗಿ ನಿಮ್ಗೆ ಆಶೀರ್ವಾದ ಮಾಡೋಕ್ಕೋಸ್ಕರ ಇಲ್ಲಿ ನಿಂತಿದ್ದಾರೆ. ಏನು ಪ್ರಾಣದೇವ್ರ ಮಹಿಮೆ, ಶೂರ್ಪಾಲಿಲೇ ಯಾಕೆ ಇಲ್ಲಿ ಬಂದಿದ್ದಾರೆ ಅಂತ ಪ್ರಹ್ಲಾದಾಚಾರ್ಯರು ಹೇಳ್ತಾರೆ. ಎಲ್ಲರೂ ಭಕ್ತಿಯಿಂದ ಕೇಳಿಸ್ಕೊಳ್ಳಿ.
ಇದು ಪ್ರಾಣದೇವರು ಏನದ ನೋಡ್ರಿ, ವಿದ್ಯಾಧೀಶರ ಕಾಲಕ್ಕೆ ಪ್ರತಿಷ್ಠಾಪನೆ ಆಗಿತ್ತು. ಮತ್ತು ಈ ಪ್ರಾಣದೇವ್ರ ವಿಶೇಷ ಏನಪ್ಪಾ ಅಂತಂದ್ರೆ ಯಾವತ್ತೂ ಗಂಗಾ ಕೊರಳೊಳಗೆ ಹರಿತಿರ್ತಾಳೆ. ಯಾವತ್ತು ಬೇಸಿಗೆ ಇರಲಿ ಮಳೆಗಾಲ ಇರಲಿ ಯಾವ ಕಾಲಕ್ಕಾದರೂ ಗಂಗಾ ಹರಿತಿರ್ತಾಳೆ. ಇದನ್ನು ವಿದ್ಯಾಧೀಶರ ಕಾಲಕ್ಕೆ ಅವ್ರ ತಾಯಿಗೆ ಗಂಡಸ ಮಗ ಇದ್ದಿದ್ದಿಲ್ಲ. ಅವ್ರು ಬೇಡ್ಕೊಂಡ್ರು, ನನಗೆ ಗಂಡಸ ಮಗ ಆದ್ರೆ ಶೂರ್ಪಾಲಿ ಒಳಗೆ ಒಂದು ಲಕ್ಷ ಸಾಧನೆ ದ್ವಾದಶಿ ದಿವಸ ಒಂದು ಲಕ್ಷ ಮಂದಿ ಬ್ರಾಹ್ಮಣರು ಊಟಕ್ಕೆ ಹಾಕಿ ಪ್ರಾಣದೇವ್ರ ಸ್ಥಾಪನೆ ಮಾಡ್ಕೊಂಡು ಬೇಡ್ಕೊಂಡಿದ್ರು. ಒಂದು ಲಕ್ಷ ಮಂದಿ ಬ್ರಾಹ್ಮಣರ ಊಟಕ್ಕೆ ಆತು. ಮುಂದೆ ಅವ್ರ ತಾಯಿಗೆ ಹೇಳಿದರು, ಇಲ್ಲ ಎಷ್ಟು ಜನ ಭಾಳ ಕುಡಿಯೋದನ್ನ ಒಪ್ಕೊಳ್ಳಂಗಿಲ್ಲ, ಖರೆ ಎಲ್ಲ ಊಟ ಮಾಡಿದ್ದು ಬ್ರಾಹ್ಮಣರೆಲ್ಲ ಎಲಿ ತೋ ಎಣಿಸಿ ತೋರಿಸ್ಬೇಕಂತಂದ್ರು. ಬರೀ ಜನ ಭಾಳ ಕುಡಿಯೋಕಲ್ಲ. ಅವಾಗ ಇಲ್ಲಿ ಏನಂದ್ರೆ ಇಲ್ಲಿ ನಮ್ಮಲ್ಲಿ ಯಾದವಾರ ಅಂತ ಹೇಳಿ ಹನ್ನೆರಡು ವರ್ಷ ತಪಸ್ ಮಾಡಿದ್ರು. ಅವಾಗ ಎಲ್ಲ ಎಲಿ ಎಲ್ಲ ಊಟ ಮಾಡಿದ್ದೆಲ್ಲ ಎಲಿ ಅಂಶ ಹೊಂಟ ತಕೋತ ಈ ಯಾದವಾರ ಎಲಿ ತೆಗಿತ ಮತ್ತೊಂದು ಎಲಿ ಹುಡ್ದಿತ್ತು. ಅಂದ್ರೆ ಊಟ ಮಾಡಿದ್ದು ಅಂದ್ರೆ ಒಬ್ಬರು ಬ್ರಾಹ್ಮಣ ಊಟ ಮಾಡಿದ್ರು ಒಂದು ಲಕ್ಷ ಮಂದಿ ಬ್ರಾಹ್ಮಣರು ಊಟ ಮಾಡುವಷ್ಟು ಅವರಲ್ಲಿ ಇದ್ದಿತ್ತು. ಅವಾಗ ಅವ್ರನ್ನ ಕಾಯಿ ತಾಯಿ ತಪ್ಪಾಗಿ ಕ್ಷಮ ಬೇಡ್ಕೊಂಡು ಅವಾಗ ಇದನ್ನ ಮುಖ್ಯ ಈ ಪ್ರಾಣದೇವರು ಸ್ಥಾಪನೆ ಮಾಡಿದ್ರು. ಖರೆ ಯಾ ಅವಾಗ ತಾಯಿ ಬಂದು ಬೇಡ್ಕೊಂಡು ನನ್ನ ಕಡೆ ಎಲ್ಲ ಕ್ಷಮ ಆತಂತ ಹೇಳಿ ಬಂದು ಎಲ್ಲ ಬ್ರಾಹ್ಮಣರಿಗೆಲ್ಲ ಇದನ್ನು ಮಾಡ್ಕೊಂಡು ಭೋಜನಕ್ಕೆ ಹಾಕಿ ಸಾಧನೆ ದ್ವಾದಶಿ ದಿವಸ ಸ್ಥಾಪನೆ ಮಾಡಿದ್ದಾರೆ. ವಿಶೇಷ
ಕೇಳಿಸ್ಕೊಂಡ್ರ? ಇಲ್ಲಿ ಮುಖ್ಯ ಪ್ರಾಣದೇವರ ವಿಶೇಷ, ಕಂಠದಲ್ಲಿ ಯಾವಾಗಲೂ ಗಂಗಾದೇವಿ ಸನ್ನಿಹಿತರಾಗಿರ್ತಾಳೆ. ಇದನ್ನು ನೀವು ಇಲ್ಲಿಗೆ ಬಂದೇ ನೋಡಬೇಕು. ಈ ವಿಡಿಯೋ ನಿಮ್ಮ ಕೈ ಸೇರಿದ ತಕ್ಷಣ ಇಲ್ಲಿಗೆ ಬರಬೇಕು. ಮತ್ತೆ ಜೊತೆಗೆ ಕೃಷ್ಣಾ ನದಿ ದೊಡ್ಡ ನದಿ ಆಗಿದೆ, ಗೊತ್ತಾಯ್ತಾ? ಅಲ್ಲಿ ಹುಷಾರಾಗಿ ನಿಧಾನವಾಗಿ, ನಾನು ಹೇಳ್ದೆ ಅಂತ ಸ್ಪೀಡಾಗಿ ಹೋಗಿ ಸ್ನಾನ ಮಾಡಬಾರ್ದು. ಹುಷಾರಾಗಿ ನಿಮ್ಮ ನಿಮ್ಮ ತಲೆಯಲ್ಲಿ ಜ್ಞಾನ ಇಟ್ಕೊಂಡು ನಿಧಾನವಾಗಿ ಮಾಡಬೇಕು. ಆಮೇಲೆ ಇನ್ನೊಂದು ಇಲ್ಲಿ ಏನು ವಿಶೇಷ ಅಂದರೆ, ನಾನು ಯಾವಾಗಲೂ ಬ್ರಾಹ್ಮಣರಿಗೆ ಮನಸ್ಸಿನಿಂದ ದಾನ ಧರ್ಮ ಮಾಡಿ ಅಂತ ಯಾಕೆ ಹೇಳ್ತೀನಿ ಅಂದರೆ, ಒಬ್ಬ ಬ್ರಾಹ್ಮಣನಿಗೆ ನೀವು ದಾನ ಮಾಡಿ ಇಲ್ಲ ಊಟ ಹಾಕಿ ಲಕ್ಷ ಬ್ರಾಹ್ಮಣರಿಗೆ ಊಟ ಹಾಕಿದಷ್ಟು ಪುಣ್ಯ ಬರುತ್ತೆ, ಗೊತ್ತಾ? ಎಲ್ಲರೂ ಭಕ್ತಿಪೂರ್ವಕ ನಮ್ಮ ಮುಖ್ಯ ಪ್ರಾಣದೇವರಿಗೆ ನಮಸ್ಕಾರ ಮಾಡಿ. ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ.
ನಾನು ಬರ್ತೀನಾ?
ಇಲ್ಲ.
ಬರ್ರಿ, ನೀವೇ ಬರ್ರಿ.
ಇರ್ಲಿ ಇರ್ಲಿ, ನೀವು ಕೊಡಿ, ನಿಮ್ದು ಇದಕ್ಕೆ ತಗೋತಾ ಇದ್ದಾರೆ.
ಇವತ್ತು ಇವ್ರಿಗೆ ನೀವು ಭಕ್ತಿಯಿಂದ ನಮಸ್ಕಾರ ಮಾಡಬೇಕು. ಯಾಕೆ ಗೊತ್ತಾ?
ಹ್ಞೂ, ಎಲ್ಲ ಇದ್ರೊಳಗೆ ವಿಡಿಯೋದಲ್ಲೆಲ್ಲ ಹೇಳೋದೆಲ್ಲ.
ತುಂಬಾ ಜನ ಮನಸ್ಸಿನಿಂದ ಸಹಾಯ ಮಾಡೋದು ಬಹಳ ಕಷ್ಟ. ಇವತ್ತು ಇಲ್ಲಿ ಬಂದಿದ್ದಾರೆ, ಒಂದು ಇಪ್ಪತ್ತು ಜನ ಬಂದಿದ್ದಾರೆ. ಧಾರಾಳವಾಗಿ ಎಂಥ ಒಳ್ಳೆ ಮನಸ್ಸಿನಿಂದ ಎಲ್ಲರಿಗೂ ಭೂರಿ ಭೋಜನ ಮಾಡಿಸಿದ್ದಾರೆ. ಇವ್ರಿಗೆ ಮತ್ತೆ ನಮ್ಮ ಪ್ರಹ್ಲಾದಾಚಾರ್ಯಗೆ ಭಕ್ತಿಪೂರ್ವಕ ನಮಸ್ಕಾರ ಮಾಡಿ. ಮತ್ತೆ ಇಲ್ಲಿಗೆ ಬಂದು ನೀವು ಏನ್ ಸೇವೆ ಮಾಡಿಸ್ಬೇಕು ಅಂತ ನಿಮ್ಗಿದ್ರೆ ಆಚಾರ್ಯ ನಿಮ್ಮ ಫೋನ್ ನಂಬರ್ ಬಾಯಲ್ಲಿದ್ರೆ ಹೇಳ್ಬಿಡಿ ಕೃಷ್ಣನ ಭಕ್ತರಿಗೆ.
Nine nine six double one six five seven five two five.
ಹಾಂ, ಬರ್ತಾ ಇದ್ದೀನಿ ನಾನು, ಮೆಟ್ಲು ಇಳಿತಾ ಇದ್ದೀನಿ.
Prahladachar Shurpali ಅರ್ಚಕರು.
ನೀವು ಮನೇಲೇ ಇದ್ಕೊಂಡು ಪ್ರಹ್ಲಾದಾಚಾರ್ಯರಿಗೆ ಫೋನ್ ಮಾಡಿ ಇಲ್ಲಿ ಏನ್ ಸೇವೆ ಮಾಡಿಸ್ಬೇಕು, ನಮ್ಮ ಮನಸ್ಸಿನ ಇಷ್ಟಾರ್ಥ ಏನ್ ನೆರವೇರ್ಬೇಕು ಅಂತ ಆಚಾರ್ಯನ ಕೇಳಿದ್ರೆ ಈ ಸೇವೆ ಮಾಡಿಸಿ ಅಂತ ಹೇಳ್ತಾರೆ.
ಹಾಂ, ಅವ್ರು ನಾಲ್ಕು ಜನ ಇದ್ದಾರೆ, ಬರ್ತಾರೆ.
ಎಲ್ರಿಗೂ ಒಳ್ಳೇದಾಗ್ಲಿ. ಹರೇ ಶ್ರೀನಿವಾಸ.
ಧನ್ಯವಾದ, ಧನ್ಯವಾದಗಳು. ಹರೇ ಶ್ರೀನಿವಾಸ.
ಹರೀಶ್
ತಡೀರಿ, ದಕ್ಷಿಣ.
ಹರೇ ಶ್ರೀನಿವಾಸ. ಈಗ ನೀವು ಶೂರ್ಪಾಲಿಗೆ ಹೋಗಿ ಲಕ್ಷ್ಮೀ ನರಸಿಂಹ ದೇವರನ್ನ ದರ್ಶನ ಮಾಡಿದ್ರಿ. ಈಗ ತೊರವಿ ಲಕ್ಷ್ಮೀ ನರಸಿಂಹ ದೇವಸ್ಥಾನಕ್ಕೆ ಬಂದಿದ್ದೀವಿ. ಒಳ್ಳೆ ತೀರ್ಥಕ್ಷೇತ್ರಕ್ಕೆ ಬಂದಿದ್ದೀವಿ. ನೋಡಿ, ನಾನು ತೋರಿಸ್ತಾ ಇದ್ದೀನಿ. ಶ್ರೀ ಲಕ್ಷ್ಮೀದೇವಿ ದೇವಸ್ಥಾನ ಸುಕ್ಷೇತ್ರ ತೊರವಿ ಅಂತ. ಇಲ್ಲಿ ಲಕ್ಷ್ಮೀ ನರಸಿಂಹದೇವರು ಇರೋದು. ಬನ್ನಿ, ಎಲ್ಲರನ್ನೂ ಕೂಡ ಭಕ್ತಿಯಿಂದ ನಮಸ್ಕಾರ ಮಾಡೋಣ. ಹರೇ ಶ್ರೀನಿವಾಸ. ನೋಡಿ, ಲಕ್ಷ್ಮೀ ನರಸಿಂಹ ದೇವರ ಪಾದನ ನೋಡ್ತಾ ಇದ್ದೀರಾ, ಬೆಳ್ಳಿದು ಎಷ್ಟು ಚೆನ್ನಾಗಿದೆ. ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡಿ, ನಿಮ್ಮ ಆಸೆ ಎಲ್ಲ ಕೂಡ ನೆರವೇರಲಿ.
ಬರ್ರಿ ಬರ್ರಿ.
ತೊರವೆಯಲ್ಲಿರುವ ಲಕ್ಷ್ಮೀ ನರಸಿಂಹ ದೇವರು ಮತ್ತು ಲಕ್ಷ್ಮೀ ದೇವಿನ ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡಿ. ಹರೇ ಶ್ರೀನಿವಾಸ. ಹರೇ ಶ್ರೀನಿವಾಸ. ಸರ್ವಮಂಗಲ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣೆ ತ್ರ್ಯಂಬಿಕೆ ಗೌರಿ ನಾರಾಯಣಿ ನಮಸ್ತುತೆ. ತೊರವೆಯಲ್ಲಿರುವ ಶ್ರೀ ಲಕ್ಷ್ಮೀ ದೇವಿನ ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡಿ. ಹರೇ ಶ್ರೀನಿವಾಸ. ಎಲ್ಲರೂ ಲಕ್ಷ್ಮೀದೇವಿ ಪಾದ ಮುಟ್ಟಿ ನಮಸ್ಕಾರ ಮಾಡಿ. ಹರೇ ಶ್ರೀನಿವಾಸ. ಇವಾಗ ನೀವು ಸುಕ್ಷೇತ್ರ ತೊರವಿ ಬಿಜಾಪುರ ತೊರವಿ ಕ್ಷೇತ್ರಕ್ಕೆ ಬಂದಿದ್ದೀರಾ. ಅಲ್ಲಿ ಯಾರಿರೋದಂದ್ರೆ ಶ್ರೀ ಲಕ್ಷ್ಮೀ ನರಸಿಂಹದೇವರು. ಬನ್ನಿ, ಒಳಗಡೆ ಹೋಗೋಣ. ಶ್ರೀ ಲಕ್ಷ್ಮೀ ನರಸಿಂಹದೇವರ ಪಾದಾರವಿಂದಕ್ಕೆ ಗೋವಿಂದ ಗೋವಿಂದ. ಎಲ್ಲರೂ ಲಕ್ಷ್ಮೀ ನರಸಿಂಹದೇವರಿಗೆ ಭಕ್ತಿಯಿಂದ ನಮಸ್ಕಾರ ಮಾಡಿ. ಇವಾಗ ಒಳಗಡೆ ಹೋಗೋಣ ಬನ್ನಿ. ಹರೇ ಶ್ರೀನಿವಾಸ. ಇವಾಗ ರುದ್ರದೇವರು ನೀವು ನೋಡ್ತಿರೋದು ದೂರ್ವಾಸ ಮಹರ್ಷಿಗಳು ಪ್ರತಿಷ್ಠಾಪನೆ ಮಾಡಿರೋದು. ನೋಡಿ, ಎಷ್ಟೊಂದು ದೀಪ ಹಚ್ಚಿದ್ದಾರೆ ಸಾಲಕ್ಕೆ. ಎಷ್ಟು ದೊಡ್ಡ ದೀಪದ ಕಂಬ ತುಂಬ ಎಣ್ಣೆ ಹಾಕಿ ದೀಪ ಹಚ್ಚಿದ್ದಾರೆ. ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡಿ. ತೊರವೆ ನರಸಿಂಹದೇವ್ರನ್ನ ತೆಗಿಬಾರ್ದು ಅಂತ ಹೇಳ್ತಾ ಇದ್ದಾರೆ. ನಾನು ಫೋಟೋ ತೋರಿಸ್ತೀನಿ, ಅದಕ್ಕೆ ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡಿ. ಹರೇ ಶ್ರೀನಿವಾಸ. ಹರೇ ಶ್ರೀನಿವಾಸ.